ಹಾಯ್ ಫ್ರೆಂಡ್ಸ್, ಇದು ಟ್ಯೂಸ್ಡೇ ಲಾಗ್ಸ್. ಅಕ್ಕಿ ಹಪ್ಪಳ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇಂದು ಅಕ್ಕಿ ಹಪ್ಪಳ ಮಾಡೋದು ನೋಡೋಣ ಬನ್ನಿ. ತುಂಬ ಸಿಂಪಲ್ಲಾಗಿ ಒಂದು ಪಾತ್ರೆಗೆ 2 ಕಪ್ ನೀರು ತಗೋತಾ ಇದ್ದೀನಿ. ನಾವು ಎಷ್ಟು ಬೇಕೋ ಅಷ್ಟು ಆ ನೀರನ್ನು ಬಿಸಿಗಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು, ಹಸಿಮೆಣಸಿಕಾಯಿ ಹಾಗೆ ಜೀರಿಗೆನ ಹಾಕ್ಕೋಬೇಕು. ಅದು ಕುದೀತಾ ಇರುವಾಗ ಸೇಮ್ 2 ಕಪ್ ಏನು ನೀರು ತೊಗೊಂಡಿದ್ವೋ ಅದೇ ಅಳತೆಯಲ್ಲಿ ಹಿಟ್ಟನ್ನು ತಗೋಬೇಕು. ಸ್ವಲ್ಪ ಮುಚ್ಚಿಡಬೇಕು, ಅದು ಕುದಿಯೋಕೆ ಬಿಟ್ಬಿಟ್ರೆ ನೋಡಿ ಈ ರೀತಿ ಅದು ಕುದಿ ಬರುತ್ತೆ. ಆಗ ನಾವು ಸ್ವಲ್ಪ ಚೆನ್ನಾಗಿ ಕಲಿಸ್ಕೋಬೇಕು. ಗಂಟು ಆಗೋದಿಲ್ಲ, ಆದರೆ ಅಲ್ಲಿ ಇಲ್ಲಿ ಇಲ್ಲಿ ಒಣ ಹಿಟ್ಟು ಥರ ಕಂಡುಬರುತ್ತೆ. ಸೊ ಹಾಗಾಗಿ ನೀಟಾಗಿ ದೊಡ್ಡ ಸ್ಪೂನ್, ಅಭ್ಯಾಸ ಇಲ್ಲ ಅಂದರೆ ದೊಡ್ಡ ಚಮಚ ತೊಗೊಂಡು ಚೆನ್ನಾಗಿ ಕೈಯಾಡಿಸ್ಕೋಬೇಕು. ಚೆನ್ನಾಗಿ ಕೈಯಾಡಿಸ್ಕೊಂಡ್ರೆ ಈ ರೀತಿ ಬರುತ್ತೆ. ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ಸಾಫ್ಟು ಆಗಬಾರ್ದು. ಒಂದು ಅಳತೆಯಲ್ಲಿ ಈ ಹಿಟ್ಟು ರೆಡಿ ಆಗುತ್ತೆ. ಮುದ್ದೆ ಥರ ಇರಬೇಕು. ಸೊ ಹೀಗೆ ರೆಡಿಯಾಗಿರ್ತಕ್ಕಂಥ ಹಿಟ್ಟನ್ನ ನಾವು ಸ್ವಲ್ಪ ತಣ್ಣಗಾದ ಮೇಲೆ ಕಲಿಸ್ಕೊಂಡ್ರೆ ಈ ರೀತಿ ಆಗುತ್ತೆ. ನಂತರ ನಿಮಗೆ ಹಪ್ಪಳ ಲಟ್ಸೋಕ್ಕೆ ಇಷ್ಟ ಇದ್ದರೆ ಲಟ್ಸ್ಕೋಬೋದು. ಲಟ್ಸ್ಕೊಂಡ್ರೆ ಆ್ಯಕ್ಚುಲಿ ತುಂಬ ತೆಳು ಬರುತ್ತೆ. ಇಲ್ಲಾಂದರೆ ಈ ರೀತಿ ಹಪ್ಪಳ ಒತ್ತೋ ಒಂದು ಮಿಷನ್ನಲ್ಲಿ ನೀವು ಒತ್ಕೋಬೋದು. ಇಲ್ಲಿ ಸ್ವಲ್ಪ ದಪ್ಪ ಬರುತ್ತೆ, ಅಷ್ಟೇ ವ್ಯತ್ಯಾಸ. ಮತ್ತು ತುಂಬ ಚೆನ್ನಾಗಿರುತ್ತೆ, ಲಟ್ಟಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಆಗೋಲ್ಲ ಅನ್ನೋದಕ್ಕೆ ಈ ರೀತಿ ಮಾಡಿಕೊಂಡೆ ನಾನು. ಸೊ ಇಲ್ಲೂ ಕೂಡ ನಾವು ಹಪ್ಪಳನ ಈ ರೀತಿ ಒತ್ಕೊಂಡು ಒಂದು ಪ್ಲಾಸ್ಟಿಕ್ ಅಥವಾ ಒಂದು ಎಣ್ಣೆ ಕವರಿಂದ ಉಳ್ಳೆನ ಇಟ್ಟು ಚಿಕ್ಕ ಚಿಕ್ಕದು ನಮ್ಮ ಗಾತ್ರ ದೊಡ್ಡದು ಬೇಕಂದರೆ ದೊಡ್ಡದು ಉಳ್ಳೆ ತೊಗೋಬೋದು, ಇಲ್ಲಾಂದರೆ ಮೀಡಿಯಮ್ ಈ ರೀತಿ ಮಾಡಿಕೊಂಡು ನೀಟಾಗಿ ಒತ್ತಿದ್ರೆ, ಅಂದರೆ ಪ್ರೆಸ್ ಮಾಡಿದ್ರೆ ನೋಡಿ ಹಪ್ಪಳ ರೆಡಿ ಆಗುತ್ತೆ. ತುಂಬ ಹಗುರನ್ನು ಬರುತ್ತೆ ಹಪ್ಪಳ, ಸ್ವಲ್ಪ ದಪ್ಪನೇ ಅಕ್ಕಿ ಹಪ್ಪಳ. ಇದಕ್ಕೆ ಬೇಕಾದರೆ ನಾವು ಸಾಬುದಾನಿನ ಹಾಕೋಬೋದು. ಸಾಬುದಾನಿ ಹಾಕ್ಕೊಂಡ್ರೆ ಇನ್ನು ಹಪ್ಪಳ ಕರಿದಾಗ ದೊಡ್ಡದಾಗುತ್ತೆ, ಇಲ್ಲಾಂದರೆ ಮೀಡಿಯಮ್ ಇರುತ್ತೆ. ಬಟ್ ತುಂಬ ಹಗುರ ಇರುತ್ತೆ, ತುಂಬ ರುಚಿ ಇರುತ್ತೆ. ಇದೇನು ತುಂಬ ಜಂಜಾಟ ಏನಿಲ್ಲ, ಆರಾಮಾಗಿ ನಾವು ಅಕ್ಕಿ ಹಿಟ್ಟಿಂದ ಮಾಡ್ಬೋದು. ನೀವು ಮೊದಲೇ ನೆನೆಸ್ಕೊಂಡಿಟ್ಟಿರ್ತೀರಲ್ಲ, ಹಪ್ಪಳಕ್ಕಾಗಲಿ ಸಂಡ್ಗಿಗಾಗಲಿ ನಾವು ಮಾಡಿಟ್ಕೊಂಡಿರ್ತೀವಲ್ಲ ಹಿಟ್ಟನ್ನ, ಅದೇ ಹಿಟ್ಟನ್ನ ನಾವು ಈ ರೀತಿ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಸುಲಭ ಇರುತ್ತೆ. ನಾನು ಮೊದಲೇ ಮನೆಯಲ್ಲೇ ಫಸ್ಟು ನೆರಳಲ್ಲಿ ಒಣಸ್ಕೊಂಡು ಬಿಡ್ತೀನಿ. ಆ ನಂತರ ಇದನ್ನು ಬಿಸಿಲಿಗೆ ಒಂದಿನ ಹಾಕ್ಕೊಂಡ್ಬಿಟ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಹಪ್ಪಳನ ನಾವು ರೆಡಿ ಮಾಡಿಕೊಂಡು ಕರೆದ್ರೆ ಹೀಗೆ ಬರುತ್ತೆ. ಅದೇ ಹೇಳಿದ್ನಲ್ಲ, ಸಾಬುದಾನಿ ಹಾಕಿದರೆ ತುಂಬ ಅಗಲ ಬರುತ್ತೆ, ಇಲ್ಲಾಂದರೆ ಈ ರೀತಿ ಇರುತ್ತೆ. ಬಟ್ ತುಂಬ ಹಗುರ ಇರುತ್ತೆ, ತುಂಬ ರುಚಿ ಇರುತ್ತೆ. ಸ್ನೇಹಿತರೆ, ನೀವು ಒಮ್ಮೆ ಟ್ರೈ ಮಾಡಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಫಸ್ಟ್ ಟೈಮ್ ನೋಡೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು.